ಅಧ್ಯಕ್ಷ, ನಮ್ಮ ಬೀದರ್ ಜಿಲ್ಲೆಯ ರೈತಪರ ಸಂಘಟನೆಗಳಾದ ಕಾರ್ಮಿಕ ಸಂಘಟನೆ, ದಲಿತ ಸಂಘಟನೆ, ಕನ್ನಡ ಪರ ಸಂಘಟನೆ, ಭಾರತೀಯ ಕಿಸಾನ್ ಸಂಘಟನೆ ಎಲ್ಲರೂ ಕೂಡಿ ಸಂಯುಕ್ತ ಕಿಸಾನ್ ಮೋರ್ಚಾ ವತಿಯಿಂದ ನಾವು ಬೀದರ್ ಜಿಲ್ಲೆಯಲ್ಲಿ ರೈತರಿಗೇನಾಗಿದೆ ಅಂತ ಅನ್ಯಾಯದ ವಿರುದ್ಧ ಸರ್ಕಾರ ನಮ್ಮ ಸಮಸ್ಯೆಯನ್ನು ಬಗೆಹರಿಸುವವರೆಗೆ ನಾವು ಧರ್ನಾ ಸತ್ಯಾಗ್ರಹ ಕೂಡಲು ನಿರ್ಣಯಿಸಿ ಕಳೆದ 12ನೇ ತಾರೀಕಿಂದ ಇವತ್ತಿಗೆ 4 ದಿವಸ ಆಯಿತು ಧರ್ನಾದಲ್ಲಿ ಕುಂತೀವಿ, ಹಗಲು ರಾತ್ರಿ. ಅದಕ್ಕೆ ನಾವು ತಮ್ಮ ಮಾಧ್ಯಮದ ಮುಖಾಂತರ ಮುಖ್ಯಮಂತ್ರಿಗಳನ್ನು ತಿಳಿಸಲು, ಅವರಿಗೆ ಎಚ್ಚರಿಸಲು ತಮ್ಮ ಮಾಧ್ಯಮದ ಮುಖಾಂತರ ಹೇಳ್ತೀವಿ. ಮುಖ್ಯಮಂತ್ರಿಗಳೇ, ನಮ್ಮ ಬೀದರ್ ಜಿಲ್ಲೆಯ ರೈತರು ಜಿಲ್ಲೆಯಲ್ಲಿ ಅತ್ಯಂತ ಕಷ್ಟದಲ್ಲಿದ್ದಾರೆ. ಇವತ್ತು ಪ್ರತಿ ವರ್ಷ ಅತಿವೃಷ್ಟಿ ಮತ್ತು ಅನಾವೃಷ್ಟಿ, ಒಂದು ವರ್ಷ ಅನಾವೃಷ್ಟಿ ಇದ್ದರೆ ಇನ್ನೊಂದು ವರ್ಷ ಅತಿವೃಷ್ಟಿ, ಮತ್ತು ಮಹಾರಾಷ್ಟ್ರದ ಡ್ಯಾಮ್ನಿಂದ ನೀರು ಬಿಟ್ಟು ಭಾಳಷ್ಟು ನದಿ ಪಾತ್ರದ ರೈತರ ಜಮೀನುಗಳು ಕೊಚ್ಕೊಂಡು ಹೋಗ್ತಾ ಇವೆ. ಅದಕ್ಕೆ ನಮ್ಮ ಈ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿರ್ತಕ್ಕಂಥ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು. ಮತ್ತು ಅದೇ ರೀತಿ ಈ ಒಂದು ಸರ್ವೆ ಅಲ್ಲ, ಆಲ್ರೆಡಿ ಮುಖ್ಯಮಂತ್ರಿಗಳು ಬಂದು ವೈಮಾನಿಕ ಸರ್ವೆ ಮಾಡೋಗಿರಿ, ಜಿಲ್ಲಾಡಳಿತದ ರಿಪೋರ್ಟು ಇದೆ. ಸರ್ವೆ ನಂಬರ್ ವೈಸು ಅಂದರೆ ಎಲ್ಲ ರೈತರು ಯಾವ್ಯಾವ ಬೆಳೆ ಹಾಕ್ಯಾರ ಆ ಬೆಳೆಗಳನ್ನು ಆಧರಿಸಿ ಎಲ್ಲ ರೈತರಿಗೆ ಪ್ರತಿಯೊಬ್ಬರಿಗೆ ಎಕರೆಗೆ 30,000 ರೂಪಾಯಿ ಪರಿಹಾರ ಧನವನ್ನು ಕೊಡಬೇಕು. ತಾವು ಈಗಾಗಲೇ ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ನಾವು ಎಕರೆಗೆ ಹೆಕ್ಟ್ರಿಗೆ 18,000 15,000 ಕೊಡ್ತೀವಿ ಅಂತ ಹೇಳ್ಯಾರ. ಅದು ಅವೈಜ್ಞಾನಿಕ ಇದೆ. ಅದಕ್ಕೆ ನಮಗೆ ಒಂದು ಹೆಕ್ಟ್ರಿಗೆ ಕನಿಷ್ಠ 60,000 ಕೊಡಬೇಕು. ಮತ್ತು ರಬ್ಬಿನೂ ಈಗ ಬಿತ್ತರ್ನೂ ಬಿತ್ತಲಕ್ಕೆ ಆಗಲ್ಲಂಥ ಪರಿಸ್ಥಿತಿ ಇದೆ. ನಮ್ಮದು ಖರೀಫ್ನೂ ಹೋಯ್ತು, ರಬ್ಬಿನೂ ಹೋಗುವಂಥ ಚಾನ್ಸಸ್ ಇದೆ. ಅದಕ್ಕೆ ರಬ್ಬಿಗೆ ರೈತರಿಗೆ ಬೀಜ, ಗೊಬ್ಬರ ಎಲ್ಲ ಏನು ವ್ಯವಸ್ಥೆ ಇದೆ ಸಂಪೂರ್ಣ ಸರ್ಕಾರನೇ ವಹಿಸಬೇಕು. ಮತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಕಾರ್ಖಾನೆಗಳು ಈಗಾಗಲೇ ಲೇಬರ್ ತಂದು ಕಾರ್ಖಾನೆ ಚಾಲೂ ಪ್ರಾರಂಭ ಮಾಡಲಿಕ್ಕೆ ತಯಾರಿಯಲ್ಲಿದ್ದಾರೆ, ಆದರೆ ಬೆಲೆ ನಿಗದಿ ಮಾಡ್ತಾ ಇಲ್ಲ. ಕಳೆದ ಸಾಲಿನಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಮತ್ತು DC ಅವರು ಮತ್ತು ಕಾರ್ಖಾನೆಗಳ ಅಧ್ಯಕ್ಷರು ರೈತರ ಮಧ್ಯೆ ಬೆಲೆ ನಿಗದಿ ಮಾಡಿದಂಥ 2,700 ಇಲ್ಲಿವರೆಗೆ ಯಾವ ಕಾರ್ಖಾನೆ ಕೊಟ್ಟಿಲ್ಲ. ಅದಕ್ಕೆ ಈ ವರ್ಷ ಕಾರ್ಖಾನೆಗಳು ಬೆಲೆ ನಿಗದಿ ಮಾಡಿದಂಥ ನಂತರನೇ ಕಾರ್ಖಾನೆ ಕ್ರಷಿಂಗ್ ಮಾಡಬೇಕು. ನಮ್ಮ ಪಕ್ಕದ ಮಹಾರಾಷ್ಟ್ರ ಕಾರ್ಖಾನೆಗಳು ನಮ್ಮ ರೈತರಿಂದ ನಮ್ಮ ಜಿಲ್ಲೆಯಿಂದ ಒಯ್ದಂಥ ಕಬ್ಬಿಗೆ 3,000 ಎಕರೆ ಕೊಟ್ರೆ, ಇವರು ಬರೀ 2600 2650 ಕೊಟ್ರೆ ಅದಕ್ಕೆ ಸರ್ಕಾರ ನಮ್ಮ ಸಮಸ್ಯೆಯನ್ನು ಬಗೆಹರಿಸುವವರೆಗೆ ನಾವು ಇಲ್ಲಿಂದ ಕದಲೋದಿಲ್ಲ. ನಾವು ರಾತ್ರಿ ಮಳೆ ಬಿದ್ದು ನಮ್ಮ ಟೆಂಟ್ ಎಲ್ಲ ಬಿದ್ದೋಯ್ತು, ರೈತರು ಮಳೆಯಲ್ಲಿ ತೊಯ್ದೀವಿ, ಆದರೆ ಸರ್ಕಾರ ಈ ಕಡೆ ಕಣ್ಣು ಹರಿಸ್ತಾ ಇಲ್ಲ. ನಾವು ಏನೇ ಆದರೂ ರೈತರು, ಕಾರ್ಮಿಕರು, ಮಹಿಳೆಯರು ಎಲ್ಲರೂ ಈ ಸರ್ಕಾರಕ್ಕೆ ನಮ್ಮ ಸಮಸ್ಯೆ ಬಗೆಹರಿಯುವವರೆಗೆ ಈ ಹೋರಾಟದಲ್ಲಿ ಭಾಗವಹಿಸ್ತೀವಿ ಅಂತ ನಮ್ಮ ರೈತ ಮಹಿಳೆಯರು ಮತ್ತು ಕಾರ್ಮಿಕರು ಮತ್ತು ಬುದ್ಧಿಜೀವಿಗಳು, ದಲಿತ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಬೆಂಬಲ ಕೊಟ್ಟಾರ.
ಯಾವ್ಯಾವ ಸಂಘಟನೆಗಳು ನಿಮಗೆ ಬೆಂಬಲ ಸೂಚಿಸ್ತದೆ?
ನಮಗೆ ಪ್ರಾಂತೀಯ ರೈತ ಸಂಘ, ಭಾರತೀಯ ಕಿಸಾನ್ ಯೂನಿಯನ್ ಮತ್ತು ಕಾರ್ಮಿಕ ಸಂಘಟನೆ, ದಲಿತ ಸಂಘಟನೆ, ಕನ್ನಡ ಪರ ಸಂಘಟನೆ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ರೈತರ ಬಗ್ಗೆ ವಿಚಾರವುಳ್ಳಂಥ ಬುದ್ಧಿಜೀವಿಗಳು ಸಹ ಎಲ್ಲರೂ ಜಿಲ್ಲೆಯಲ್ಲಿ ಎಷ್ಟು ಸಂಘಟನೆಗಳಿವೆ ಎಲ್ಲ ಹೆಚ್ಚಾನೆಚ್ಚು ಎಲ್ಲ ಸಂಘಟನೆಗಳು ನಮ್ಮ ಹೋರಾಟದಲ್ಲಿ ಭಾಗವಹಿಸ್ತೀವಿ. ಮತ್ತು ಸರ್ಕಾರ ಎಚ್ಚರ ವಹಿಸುವವರೆಗೆ ನಾವು ನಿಮ್ಮ ಸಂಘಟ ಈ ಧರ್ನಾ ಸತ್ಯಾಗ್ರಹದಲ್ಲಿ ಕೂಡ್ತೀವಿ ಅಂತ ಆಶ್ವಾಸನೆ ಕೊಟ್ಟರೆ. ಯಾಕಂದ್ರೆ ಎಷ್ಟೋ ನೋಡ್ತಾ ಇದ್ದೀವಿ 3-4 ವರ್ಷ ಹಿಡಿದು ಈಗ ಬಂದಂಥ ಸರ್ಕಾರ ರೈತರಿಗೆ
ಅಂದ್ರೆ ನಿಮ್ಮ ಬೇಡಿಕೆಗಳು ಪೂರ ಆಗೋ ಏನಪ್ಪ ಅಂದ್ರೆ ನೀವು
ನಮ್ಮ ಸಮಸ್ಯೆ ಈಡೇರುವವರೆಗೆ, ಸರ್ಕಾರ ನಮ್ಮ ಮಾತುಕತೆಗೆ ಕರೆದು ನಮ್ಮ ಸಮಸ್ಯೆ ಈಡೇರಿಸ್ತೀವಿ ಅನ್ನೋವರೆಗೆ ನಾವು ಕೂಡ್ತೀವಿ. ಒಂದು ವೇಳೆ ಸರ್ಕಾರ ಎಚ್ಚರ ವಹಿಸಿಲ್ಲ ಅಂದ್ರೆ ಇದು ಹೋರಾಟ ಇಲ್ಲೇ ಇಟ್ಟು ಅನೇಕ ಮತ್ತು ನಮ್ಮ ಎಲ್ಲ ಸಂಘಟನೆಯವರು ವಿಚಾರ ಮಾಡಿ ಹೋರಾಟದ ರೂಪರೇಷೆಗಳನ್ನು ಚೇಂಜ್ ಮಾಡ್ತೀವಿ. ಸರ್ಕಾರ ನಮ್ದು ಎಲ್ಲಿವರೆಗೆ ಕೊಡೋದಿಲ್ಲ, ಎಲ್ಲಿವರೆಗೆ ನಮ್ಮ ಸಮಸ್ಯೆ ಬಗೆಹರಿಸೋಲ್ಲ ಅಲ್ಲಿವರೆಗೆ ನಾವು ಕೂಡ್ತೀವಿ. ಏನೇ ಬರಲಿ, ಏನೇ ಬರಲಿ. ಸಂಯುಕ್ತ ಕಿಸಾನ್ ಮೋರ್ಚಾ ಹೋರಾಟಕ್ಕೆ, ಸಂಯುಕ್ತ ಮೋರ್ಚಾ ಕಿಸಾನ್ ಹೋರಾಟಕ್ಕೆ ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಜಿಂದಾಬಾದ್.
ಅಖಿಲ ಭಾರತ ಸಮನ್ವಯ ಸಮಿತಿಗೆ, ಅಖಿಲ ಭಾರತ ರೈತ ಸಮನ್ವಯ ಸಮಿತಿಗೆ.
ರೇಟ್ ತೋತ್ರಿ.